ಇವರೇ ನೋಡಿ ಯೂಟ್ಯೂಬ್ನಿಂದ ತಿಂಗಳಿಗೆ 6 ಲಕ್ಷ ಸಂಪಾದಿಸುವ 74 ವರ್ಷದ ಅಜ್ಜಿ. 74 ವರ್ಷದ ಸುಮನ್ ಧಮಾನೆ ಹೊಸದನ್ನ ಪ್ರಾರಂಭಿಸಲು ಯಾವುದೇ ವಯಸ್ಸಿನ ಮಿತಿ ಇಲ್ಲ ಎನ್ನುವುದನ್ನು ಸಾಬೀತುಪಡಿಸಿದ್ದಾರೆ. ತಮ್ಮ ಮೊಮ್ಮಗನ ಸಹಾಯದಿಂದ ಯೂಟ್ಯೂಬ್ ಅನ್ನು ಆರಂಭಿಸಿದ ಅವರು ಪ್ರತಿ ತಿಂಗಳು 5ರಿಂದ 6 ಲಕ್ಷ ರೂಪಾಯಿ ಗಳಿಸ್ತಾರೆ. ತಮ್ಮ ಮೊಮ್ಮಗನ ಸಹಾಯದಿಂದ ಅವರು ಯೂಟ್ಯೂಬ್ನಲ್ಲಿ ಆಪ್ಲಿ ಆಜಿ ಎನ್ನುವಂತಹ ಚಾನೆಲ್ ಅನ್ನ ಪ್ರಾರಂಭಿಸಿದ್ರು. ಇಂದು ಅವರು 17.9 ಲಕ್ಷ ಚಂದಾದಾರರನ್ನ ಹೊಂದಿದ್ದಾರೆ. ಪ್ರತಿ ತಿಂಗಳು 5ರಿಂದ 6 ಲಕ್ಷ ರೂಪಾಯಿಯನ್ನ ಗಳಿಸ್ತಾರೆ. ಸುಮನ್ ತಮ್ಮ ಚಾನೆಲ್ನಲ್ಲಿ ಸಾಂಪ್ರದಾಯಿಕ ಮಹಾರಾಷ್ಟ್ರ ರೆಸಿಪಿಗಳನ್ನ ತಯಾರು ಮಾಡ್ತಾರೆ. ಕುಟುಂಬ ನಿಮ್ಮೊಂದಿಗಿದ್ರೆ ಏನು ಬೇಕಾದರೂ ಸಾಧ್ಯ ಅಂತ ಈ ಕತೆ ತೋರಿಸುತ್ತೆ. ಸುಮನ್ ಧಮಾನೆ ಮಹಾರಾಷ್ಟ್ರದ ಅಹಮದಾನಗರ ಬಳಿಯ ಸರೋಲಾ ಕಸರ್ ಗ್ರಾಮದ ನಿವಾಸಿ. ಅವರು ಮಾರ್ಚ್ 2020ರಂದು ಯೂಟ್ಯೂಬ್ ಚಾನೆಲ್ ಅನ್ನ ಪ್ರಾರಂಭ ಮಾಡಿದ್ರು. ಈ ಕಲ್ಪನೆ ಅವರ 17 ವರ್ಷದ ಮೊಮ್ಮಗನದ್ದಾಗಿತ್ತು. ಮೊಮ್ಮಗ ಪಾವ್ಭಾಜಿ ಮಾಡಲು ಕೇಳಿಕೊಂಡನು. ಯೂಟ್ಯೂಬ್ ತಾರೆಯಾಗುವ ಸುಮನ್ ಅವರ ಪ್ರಯಾಣ ಸುಲಭವಾಗಿರಲಿಲ್ಲ. ಕ್ಯಾಮರಾ ಮುಂದೆ ಬರಲು ಅವರು ಹೆದರ್ತಾ ಇದ್ರು. ತಾಂತ್ರಿಕ ತೊಂದರೆಗಳು ಕೂಡ ಇರ್ತಾ ಇತ್ತು. ಒಮ್ಮೆ ಅವರ ಚಾನೆಲ್ ಅನ್ನ ಹ್ಯಾಕ್ ಕೂಡ ಮಾಡಲಾಗಿತ್ತು. ಆದರೆ ಅವರು ಕುಗ್ಗಲಿಲ್ಲ. ಅವರು ತಮ್ಮ ಹೊಸ ಮತ್ತು ಆಸಕ್ತಿದಾಯಕ ವಿಡಿಯೋಗಳೊಂದಿಗೆ ಜನರನ್ನ ಎಂಗೇಜ್ ಮಾಡಲು ಆರಂಭಿಸಿದ್ರು. ಅವರ ಪಾಕ ವಿಧಾನಗಳು ಜನರ ಹೃದಯವನ್ನ ಮುಟ್ಟಿತ್ತು. ಜನರು ಅವರಿಗೆ ಬಹಳಷ್ಟು ಪ್ರೀತಿಯನ್ನ ನೀಡಿದ್ರು. ಅಂತಿಮವಾಗಿ ಯೂಟ್ಯೂಬ್ ಅವರಿಗೆ ಸಿಲ್ವರ್ ಪ್ಲೇ ಬಟನ್ ಅನ್ನ ನೀಡಿತ್ತು. ಇಂದು ಸುಮನ್ ಧಮಾನೆ ಪ್ರತಿ ವಾರ ಹಲವಾರು ವಿಡಿಯೋಗಳನ್ನ ಮಾಡ್ತಾರೆ. ಅವರು ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಬಹಳಷ್ಟು ಕಲಿತಿದ್ದಾರೆ. ಸುಮನ್ ಧಮಾನೆ ಡಿಜಿಟಲ್ ಜಗತ್ತಿಗೆ ಪ್ರವೇಶಿಸಿದ್ದು ಕುಟುಂಬದ ಬೆಂಬಲದ ಪರಿಣಾಮವಾಗಿದೆ. ಇದರಿಂದ ಇಂಟರ್ನೆಟ್ ಅನುಭವ ಇರಲಿಲ್ಲ. ಅವರ ಮೊಮ್ಮಗ ಯಶ್ ಯೂಟ್ಯೂಬ್ ಚಾನೆಲ್ ಪ್ರಾರಂಭಿಸಲು ಸಹಾಯ ಮಾಡಿದ್ರು. ಯಶ್ ಅವರಿಗೆ ತಾಂತ್ರಿಕ ವಿಷಯಗಳನ್ನ ಕಲಿಸಿದ್ರು. ಸುಮನ್ ಈ ಪ್ರಯಾಣವನ್ನ ಸ್ವೀಕರಿಸಿದ್ರು. ಅಡುಗೆ ಕೌಶಲ್ಯ ಹಾಗೆ ಸಾಂಪ್ರದಾಯಿಕ ಮಹಾರಾಷ್ಟ್ರ ಪಾಕವಿಧಾನಗಳನ್ನ ಈ ಮೂಲಕ ಅವರು ಪ್ರಪಂಚಕ್ಕೆ ತಿಳಿಸಿ 5ರಿಂದ 6 ಲಕ್ಷ ದುಡಿಯಲು ಪ್ರಾರಂಭಿಸಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.